ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಹನುಮ ದುರ್ಗಾರಾಧಕರು, ಅಥರ್ವೇದಿಗಳು, ಜ್ಯೋತಿಷ್ಯರಾದ ಪಂಡಿತ್ ಕಾರ್ತಿಕ್ DR ಅವರು. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಎಲ್ಲ ನನ್ನ ವೀಕ್ಷಕರಿಗೆ ನಿಮ್ಮ ಪಂಡಿತ್ ಕಾರ್ತಿಕ್ DR ಮಾಡುವಂತಹ ನಮಸ್ಕಾರ.
ಗುರುಗಳೇ, ನಮ್ಮ ವೀಕ್ಷಕರಲ್ಲಿ ಬಿಸ್ನೆಸ್ ಮಾಡ್ತಾ ಇರೋರ್ಗೆ ಏನ್ ರೆಮಿಡಿ ಕೊಡ್ಬೋದು?
ಬಿಸ್ನೆಸ್ ಮಾಡ್ತಾ ಇರೋರ್ಗೆ ಮೂಲವಾಗಿ ಬೇಕಾಗಿರುವಂಥದ್ದು ವ್ಯಾಪಾರ ಅಭಿವೃದ್ಧಿ. ವ್ಯಾಪಾರ ಅಭಿವೃದ್ಧಿ ಇದೆ ಅಂತಂದ್ರೆ ಆ ಬಿಸ್ನೆಸ್ ಚೆನ್ನಾಯ್ತು ಅಂತೇಳಿ. ಅದಕ್ಕೆ ಬೇಕಾಗಿರೋದೇನು? ವ್ಯಾಪಾರ ಅಭಿವೃದ್ಧಿ ಆಗಬೇಕು. ವ್ಯಾಪಾರದಲ್ಲಿ ದುಡ್ಡು ಅನ್ನುವಂಥದ್ದು, ಧನ ಅನ್ನುವಂಥದ್ದು ಬಂದರೆ ವ್ಯಾಪಾರ ಅಭಿವೃದ್ಧಿ ಆಯಿತು ಅಂತೇಳಿ. ದುಡ್ಡು ಮೊದಲಾಗಿ ಮೂಲವಾಗಿ ಬರಬೇಕು. ಹಾಗಾಗಿ ವ್ಯಾಪಾರ ಅಭಿವೃದ್ಧಿ ಆಗಬೇಕು ಅಂದ್ರೆ ವ್ಯಾಪಾರ ಚೆನ್ನಾಗಿ ಆಗಬೇಕು, ಧನಾಕರ್ಷಣೆ ಆಗಬೇಕು ಅನ್ನೋವ್ರಿಗೆ ನೋಡಿ, ನಮ್ಮ ಸಂಸ್ಥೆ ಶ್ರೀ ಗದ್ದುಗೆ ವೀರಾಂಜನೇಯ ಸ್ವಾಮಿ ಜ್ಯೋತಿರ್ವಿಜ್ಞಾನ ರಿಸರ್ಚ್ ಇನ್ಸ್ಟಿಟ್ಯೂಟಿಂದ ಈ ಒಂದು ಯಂತ್ರವನ್ನು ನಾವು ರಚನೆ ಮಾಡಿದ್ದೀವಿ. ಈ ಯಂತ್ರ ಮಹಾಲಕ್ಷ್ಮಿ ಯಂತ್ರ ಅಂತೇಳಿ. ಇದು ಯಾವುದೇ ರೀತಿಯಾದ ಪ್ರಿಂಟೆಡ್ ಯಂತ್ರ ಅಲ್ಲ, ನಾವೇ ಸ್ವತಃ ಕೆಲ ಲಗ್ನದಲ್ಲಿ ಬರೆದು ಮಾಡುವಂಥ ಯಂತ್ರ ಆಗಿರುತ್ತೆ. ಇದನ್ನ ಪಂಚಲೋಹದಲ್ಲಿ ಮತ್ತೆ ಅದರ ಮೇಲೆ ಬೆಳ್ಳಿಯ ಒಂದು ಥಿನ್ ಲೇಯರನ್ನು ಹಾಕಿ ಈ ಯಂತ್ರವನ್ನು ಬರೆದಿರ್ತೀವಿ. ಇದನ್ನ ನಿಗದಿತ ಸಮಯದಲ್ಲಿ ನಿಗದಿತ ಲಗ್ನದಲ್ಲಿ ಈ ಯಂತ್ರವನ್ನು ಬರೆದಿರ್ತೀವಿ. ಈ ಯಂತ್ರವನ್ನು ಬರೆದು ನಿಮಗೆ ಬೇಕಾದಲ್ಲಿ ನಮ್ಮ ಸಂಸ್ಥೆಗೆ ನೀವು ತಿಳಿಸಿದ್ರೆ ನಿಮ್ಮ ಅಡ್ರೆಸ್ಗೆ ನಿಮ್ಮ ನಾಮಾಂಕಿತದಲ್ಲಿ ಈ ಯಂತ್ರವನ್ನು ಪೂಜಿಸಿ ಇದಕ್ಕೆ ಪ್ರಾಣಪ್ರತಿಷ್ಠೆಯನ್ನು ಮಾಡಿ ನಿಮಗೆ ಕಳಿಸ್ಕೊಡ್ತೀವಿ. ಈ ಯಂತ್ರವನ್ನು ಬರೆದಿಟ್ಟಿರ್ತೀವಷ್ಟೇ, ಯಾವುದೇ ರೀತಿಯಾದ ಪ್ರಾಣಪ್ರತಿಷ್ಠೆ ಆಗಲಿ ಏನೂ ಆಗಿರೋದಿಲ್ಲ. ನೀವು ಯಾವಾಗ ಬೇಕು ಅಂತ ಹೇಳ್ತೀರೋ ಆಗ ನಿಗದಿತ ಸಮಯದಲ್ಲಿ ರಚಿಸಿರುವಂತಹ, ಅಂದರೆ ಬರೆದಿಟ್ಟಿರುವ ಯಂತ್ರವನ್ನು ನಿಮ್ಮ ಹೆಸರಿನಲ್ಲಿ ಕೆಲ ವಿಧ ವಿಧವಾದ ಪೂಜೆಗಳನ್ನು ಮಾಡಿ ಆನಂತರದಲ್ಲಿ ನಿಮಗೆ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಇನ್ನು ಈ ಯಂತ್ರವನ್ನು ಹೇಗೆ ಪೂಜೆ ಮಾಡಬೇಕು ಅಂತ ಕೇಳೋದಾದರೆ ನೋಡಿ, ಪ್ರತಿ ಶುಕ್ರವಾರ, ಇದು ಮಹಾಲಕ್ಷ್ಮಿ ಯಂತ್ರ ಅಂತೇಳಿ, ಪ್ರತಿ ಶುಕ್ರವಾರ ದಿನ ಇದು ಧನಾಕರ್ಷಣೆ ಮತ್ತು ವ್ಯಾಪಾರ ವೃದ್ಧಿಗೆ ಬಳಸುವಂಥ ಯಂತ್ರ. ಇದನ್ನು ಹಿಂದೆ ನಾನು ಸಹ ನೋಡಿದ್ದೀನಿ. ನಮ್ಮ ಒಬ್ಬರ ತಾತನ ಈ ಒಂದು ಇದು ಏನು ಟ್ರೆಜುರಿ ಅಂತ ಕರೀತಾರೆ, ಅದರಲ್ಲಿತ್ತು. ಅದನ್ನು ನೋಡಿ ನಾವು ಕಾಪಿ ಮಾಡಿದ್ದು. ಮತ್ತು ಇದು ಈಗಿನ ಕೆಲವರಲ್ಲೂ ಬಳಸ್ತಾ ಇದ್ದಾರೆ. ಹಿಂದಿನವರು ಇದನ್ನು ಟ್ರೆಜರಿಯಲ್ಲಿ ಇಟ್ಕೊಳ್ಳೋರು, ದುಡ್ಡಿಡುವಂಥ ಜಾಗದಲ್ಲಿ ಇಡೋರು. ಈಗ ಇದನ್ನು ಇದರಲ್ಲಿ ಎರಡು ಬರುತ್ತೆ, ಒಂದು ಬೆಳ್ಳಿ ಯಂತ್ರನೂ ಬರುತ್ತೆ, ಅದೇ ರೀತಿಯಾಗಿ ಇದು ಫೋಟೋ ಫ್ರೇಮು ನಿಮಗೆ ಸಿಗುತ್ತೆ. ಈ ಯಂತ್ರವನ್ನು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಹಾಕಿ, ಮತ್ತು ಡ್ಯಾಶ್ ಬೋರ್ಡ್ಗೊಂದು ಹಾಕುವಂಥದ್ದು. ಒಂದು ಡ್ಯಾಶ್ ಬೋರ್ಡ್ ಹಾಕಬೇಕು, ಕ್ಯಾಶ್ ಬಾಕ್ಸಿಗೆ ಒಂದು ಹಾಕಬೇಕು, ಕ್ಯಾಶ್ ಬಾಕ್ಸಲ್ಲಿ ಒಂದು ಹಾಕಿ ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ ಒಂದನ್ನು ಹಾಕಬೇಕು. ಪ್ರತಿ ಶುಕ್ರವಾರ ಎರಡಕ್ಕೂ ಕೂಡ ತುಪ್ಪದಲ್ಲಿ ಮಾಡಿದ ನೈವೇದ್ಯವನ್ನು ಮಾಡಿ ತುಪ್ಪದ ದೀಪವನ್ನು ಹಚ್ಚಿ ನಾವು ಇದರ ಜೊತೆ ಕೊಡುವಂತಹ ಈ ಮಂತ್ರವನ್ನು ಜಪಿಸ್ತಾ ಜಪಿಸಿ ಈ ಒಂದು ಇದಕ್ಕೆ ಪ್ರತಿ ಶುಕ್ರವಾರ ಪೂಜೆಯನ್ನು ಮಾಡ್ತಾ ಬರಬೇಕು. ಹಾಗಿದ್ರೆ ಮಾಡಿದ ಕೂಡಲೇ ವ್ಯಾಪಾರ ವೃದ್ಧಿ ಆಗುತ್ತಾ? ನೀವು ವ್ಯಾಪಾರ ಇಟ್ಟು ಒಂದು ವರ್ಷ ಆಗಿರುತ್ತೆ, ಒಂದು ದಿನದಲ್ಲಿ ಅದು ಕರೆಕ್ಟ್ ಆಗಬೇಕು ಅನ್ನೋ ಸಾಧ್ಯನಾ? ಹಾಗೆ ನಂಬಿಕೆಯಿಂದ ಒಂದಿಷ್ಟು ದಿನ ಅಂತೇಳಿ ಅದಕ್ಕೆ ಪೂಜೆಯನ್ನು ಸಲ್ಲಿಸಿದ್ದೇ ಆದಲ್ಲಿ ಖಂಡಿತ ನಿಮ್ಮ ವ್ಯಾಪಾರ ವೃದ್ಧಿಸುತ್ತೆ, ವೃದ್ಧಿಸೇ ವೃದ್ಧಿಸುತ್ತೆ. ಪ್ರತಿ ಶುಕ್ರವಾರ ತುಪ್ಪದ ದೀಪವನ್ನು ಹಚ್ಚಿ, ತುಪ್ಪದ ಬತ್ತಿಯನ್ನು ಹಚ್ಚಿ, ತುಪ್ಪದ ದೀಪವನ್ನು ಮತ್ತೆ ತುಪ್ಪದ ನೈವೇದ್ಯವನ್ನು, ಕೊನೆ ಪಕ್ಷ ಏನೂ ಇಲ್ಲ ಅಂತಂದರೆ ಸಕ್ಕರೆ ಜೊತೆ ತುಪ್ಪ ಮಿಕ್ಸ್ ಮಾಡಿಟ್ರು ಓಕೆ, ಬೆಲ್ಲದ ಜೊತೆ, ಸಕ್ಕರೆ ಬೇಡ, ಬೆಲ್ಲದ ಜೊತೆ ತುಪ್ಪ ಬೆರೆಸಿಟ್ರು ಅಥವಾ ಹಾಲಿಗೆ ತುಪ್ಪವನ್ನು ಹಾಕಿಟ್ರು ನಡೆಯುತ್ತೆ. ಇದಕ್ಕೆ ಗಂಧವನ್ನು ಹಚ್ಚಬೇಕು, ಅಕ್ಷತೆಯನ್ನು ಹಾಕಿ ಸುಗಂಧ ಭರಿತ ಪುಷ್ಪವನ್ನು, ಸುಗಂಧವಾದ ಪುಷ್ಪ ಅಂತ ಯಾವುದು? ಸುಗಂಧರಾಜ ಇರಬಹುದು, ಮಲ್ಲಿಗೆ ಹೂವು, ಗುಲಾಬಿ ಹೂವು, ಈ ಮೂರಲ್ಲಿ ಯಾವುದಾದ್ರು ಒಂದು ಹೂವನ್ನು ಇಟ್ಟು ಇದಕ್ಕೆ ಪೂಜೆಯನ್ನು ಕೊಡಬೇಕು. ಪೂಜೆಯನ್ನು ಕೊಡಬೇಕಾದ್ರೆ ನಾವು ಕೊಡುವಂಥ ಮಂತ್ರವನ್ನು 21 ಸರಿ ಜಪಿಸಬೇಕಾಗ್ತದೆ. ಆ ಮಂತ್ರವನ್ನು 21 ಸರಿ ಜಪಿಸಿ ಅದಕ್ಕೆ ಪೂಜೆಯನ್ನು ಕೊಡೋದ್ರಿಂದ ಖಂಡಿತವಾಗ್ಲೂ ಸಹ ನಿಮಗೆ ಲಕ್ಷ್ಮಿಯ ಅನುಗ್ರಹವಾಗಿ ನಿಮ್ಮ ಮನೆಯಲ್ಲಿ ವ್ಯಾಪಾರ ವೃದ್ಧಿ ಅನ್ನುವಂಥದ್ದು ಅಥವಾ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ವ್ಯಾಪಾರ ವೃದ್ಧಿ ಅನ್ನೋದಾಗ್ತದೆ. ಹೀಗೆ ಈ ಯಂತ್ರವನ್ನು ನೀವು ನಮ್ಮಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ನೀವು ತಗೊಂಡು ಈ ಯಂತ್ರವನ್ನು ಆರಾಧನೆ ಮಾಡೋದ್ರಿಂದ ಖಂಡಿತ ವ್ಯಾಪಾರ ವೃದ್ಧಿ ಅನ್ನೋದು ನೀವು ನೋಡ್ಬೋದಾಗಿರುತ್ತೆ. ನಮಸ್ಕಾರ.